ನಮ್ ಮುಖ ಯಾವಾಗ್ಲೂ ಗ್ಲಾಸ್ ತರ ಹೊಳಿತಾ ಇರ್ಬೇಕು, ಗ್ಲಾಸಸ್ ಸ್ಕಿನ್ ಬೇಕು, ಇಲ್ಲ Korean ತರ ನಮ್ ಸ್ಕಿನ್ ಬೇಕು ಅಂತ ಎಲ್ರಿಗೂ ಆಸೆ ಇರತ್ತೆ ಅಲ್ವಾ? ಹಾಗಾದ್ರೆ ನಾನಿಲ್ಲಿ ಹೇಳುವಂತ ಸಿಂಪಲ್ ಟಿಪ್ಸ್ ಅನ್ನ ಫಾಲೋ ಮಾಡಿ, ಖಂಡಿತ ನೀವು ಹದಿನೈದು ದಿನದಲ್ಲಿ ನಿಮ್ ಸ್ಕಿನ್ ಆ ತರ ಆಗತ್ತೆ ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇಲ್ಲಿ ನಾನು Korean ಸ್ಕಿನ್ ಮಾಡ್ಕೊಳ್ಳಕ್ಕೆ ಯಾವ ರೀತಿ ಕ್ರಮ ಬೇಕು, ನಾವು ಯಾವ ರೀತಿ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬಹುದು ಈಸಿಯಾಗಿ ಅಂತ ತಿಳಿಸ್ತಾ ಇದ್ದೀನಿ. ನೀವು ಇಲ್ಲಿ ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನ ತಗೊಳ್ಳಿ. ಯಾವ ಅಕ್ಕಿ ಆದ್ರೂ ಓಕೆ. ನಾನಿಲ್ಲಿ ಬಾಸ್ಮತಿ ರೈಸ್ ಅನ್ನ ತಗೊಂಡಿದ್ದೀನಿ, ಯಾಕಂದ್ರೆ ಅದು ಸ್ವಲ್ಪ ಪರಿಮಳ ಜಾಸ್ತಿ ಅಲ್ಲ, ಅದು ನಂಗೆ ತುಂಬಾ ಇಷ್ಟ ಆಗತ್ತೆ. ಹಾಗಾಗಿ ಬಾಸ್ಮತಿ ರೈಸ್ ಅನ್ನ ತಗೊಂಡು ಒಮ್ಮೆ ಅದನ್ನ ತೊಳ್ಕೊಂಡು ವಾಶ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಫಿಲ್ಟರ್ ವಾಟರ್ ಅಲ್ಲಿ ಮುಳುಗುವಷ್ಟು ನೀರನ್ನ ಹಾಕಿ, ಅಕ್ಕಿ ಮುಳುಗಿರ್ಬೇಕು ಅಷ್ಟು ನೀರನ್ನ ಹಾಕಿ. ಅದ್ರ ಜೊತೆಗೆ ಇಲ್ಲಿ ಒಂದು ಹತ್ತು ಬಾದಾಮಿಯನ್ನ ತಗೋಬೇಕಾಗತ್ತೆ. ಈ ಬಾದಾಮಿಯನ್ನ ಒಮ್ಮೆ ವಾಶ್ ಮಾಡ್ಕೊಳ್ಳಿ, ಯಾಕಂದ್ರೆ ಅದರಲ್ಲಿ ಧೂಳೆಲ್ಲ ಇರತ್ತೆ. ಹಾಗಾಗಿ ಒಮ್ಮೆ ವಾಶ್ ಮಾಡ್ಕೊಂಡು ಅದೇ ನೀರಿಗೆ ನೀವು ಈ ಬಾದಾಮಿಯನ್ನ ಹಾಕಿ ಅದನ್ನ ಮುಚ್ಚಿ ಒನ್ ನೈಟ್ ಫುಲ್ ಹಾಗೇನೆ ಬಿಟ್ಬಿಡಿ. ಇದನ್ನ ನೀವು ನೆಕ್ಸ್ಟ್ ಮಾರ್ನಿಂಗ್ ನೋಡಿದಾಗ ತುಂಬಾ ಚೆನ್ನಾಗಿ ನೆಂದಿರತ್ತೆ. ಜೊತೆಗೆ ನೀವು ಬಾದಾಮಿ ಸಿಪ್ಪೆಯನ್ನು ಕೂಡ ಇಲ್ಲಿ ಬಿಡ್ಸ್ಕೋಬೇಕಾಗತ್ತೆ. ಇಲ್ಲಿ ಹತ್ತು ಬಾದಾಮಿ ಇದೆ ಅಲ್ವಾ, ಇದನ್ನ ಸಿಪ್ಪೆಯನ್ನ ನೀವು ಆರಾಮಾಗಿ ಇಲ್ಲಿ ಬಿಡ್ಸ್ಕೊಳ್ಳಿ. ನಮ್ಗೆ ಇಲ್ಲಿ ನಾವು ಇಲ್ಲಿ ಬಾದಾಮಿಯನ್ನ ಬಳಸೋದ್ರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ವಿಟಾಮಿನ್ ಇ ಸಾಕಷ್ಟು ಇರೋದ್ರಿಂದ ಬಾದಾಮಿಯಲ್ಲಿ ಇದು ನ್ಯಾಚುರಲ್ ಆಗಿ ಗ್ಲೋ ಕೊಡೋದಕ್ಕೆ ನಮ್ಗೆ ಹೆಲ್ಪ್ ಮಾಡತ್ತೆ. ಮತ್ತೆ ಮೊಡವೆ ಆಗದೆ ಇರುವ ಹಾಗೆ, ಆ ಮತ್ತೆ ನಮ್ಗೆ ಪಿಂಪಲ್ ಲೈನ್ ಗಳು ಬರುತ್ತೆ, ಸುಕ್ಕುಗಳಾಗದೆ ಇರುವ ಹಾಗೆ ಇದು ನಮ್ಮ ಚರ್ಮಕ್ಕೆ ಬಿಗಿಯಾಗಿ ಇಟ್ಕೊಳ್ಳೋ ಹಾಗೆ ಮಾಡತ್ತೆ, ಸಹಾಯ ಮಾಡತ್ತೆ.
ನಾನು ಸಪ್ರೇಟ್ ತೆಗೆದಿಟ್ಕೊಂಡೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಅದಾದಮೇಲೆ ನಾನು ಐಸ್ ಕ್ಯೂಬನ್ನು ಇಟ್ಕೊಂಡಿದ್ದೀನಿ.
ಅದ್ರ ಜೊತೆಗೆ ಅಕ್ಕಿಯೂ ಕೂಡ ಹಾಗೆ ಆಂಟಿ ಆಕ್ಸಿಡೆಂಟ್ ನ್ಯಾಚುರಲ್ ಆಗಿ ಇರೋದ್ರಿಂದ ನಮ್ಗೆ ಡಾರ್ಕ್ ಸರ್ಕಲ್ ಎಲ್ಲ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡತ್ತೆ.
ಇದೆಲ್ಲ ನಾನು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಮಿಕ್ಸಿಯಲ್ಲಿ ರುಬ್ಕೊಂಡು
ಸೊ ಇದನ್ನ ಎರಡನ್ನೂ ನೀವು ಚೆನ್ನಾಗಿ ಆ ನೀರಿನ ಜೊತೆಗೆ, ನೆನೆಸಿದ ನೀರಿನ ಜೊತೆನೆ ಮಿಕ್ಸಿ ಮಾಡ್ಕೊಳ್ಳಿ.
ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಐಸ್ ಕ್ಯೂಬನ್ನು
ನೈಸ್ ಆಗಿ ರುಬ್ಕೊಂಡ್ ಆದ್ಮೇಲೆ ಜರಡಿ ಇಟ್ಕೊಳ್ಳಿ. ಜರಡಿ ಆದ್ಮೇಲೆ ಒಂದ್ ಸ್ವಲ್ಪ ಅದನ್ನ ನೀವು ಒಂದು ಐಸ್ ಕ್ಯೂಬ್ ಅಲ್ಲಿ ಹಾಕಿ ಇಟ್ಕೊಳ್ಳಿ.
ಫಸ್ಟ್
ಇದು ಕೂಡ ನಿಮ್ಗೆ ಯೂಸ್ ಆಗತ್ತೆ. ನೀವು ಬೆಳಿಗ್ಗೆ ಫೇಸ್ ವಾಶ್ ಆದ್ಮೇಲೆ ಈ ಐಸ್ ಕ್ಯೂಬ್ ಇಂದ ಚೆನ್ನಾಗಿ ಒಮ್ಮೆ ಮಸಾಜ್ ಮಾಡ್ಕೊಂಡ್ರೆ ನಿಮ್ಗೆ ಫ್ರೆಶ್ನೆಸ್ ಸಿಗತ್ತೆ, ಗ್ಲೋನೆಸ್ ಸಿಗತ್ತೆ.
ಚೆನ್ನಾಗಿ
ಹಾಗಾಗಿ ನಾನು ಒಂದ್ ಸ್ವಲ್ಪ ಐಸ್ ಕ್ಯೂಬ್ಗೆ ತೆಗೆದಿಟ್ಕೊಂಡೆ. ಇವಾಗ ನಾವು ಒಂದು ಕ್ರೀಮ್ ರೆಡಿ ಮಾಡ್ಕೊಳ್ಳೋಣ. ಉಳಿದ ಆ ಅಕ್ಕಿ ಮತ್ತೆ ಬಾದಾಮಿನ ಕ್ರೀಮ್ ಏನಿದೆ ಅದಕ್ಕೆ ನೀವು ಇಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಅನ್ನ ಹಾಕಿ, ಹಾಗೆ ಶುದ್ಧವಾದ ಒಂದು ಕೇಸರಿ ಜೆಲ್ ಒಂದೇ ಸಾಕಾಗತ್ತೆ, ಒಂದೇ ಎಸ್ಲು ಕೇಸರಿ ಜೆಲ್ ಅನ್ನ ಹಾಕಿ, ಜೊತೆಗೆ ಸ್ವಲ್ಪ ರೋಸ್ ವಾಟರ್, ಹಾಗೆ ನೀವು ಸ್ವಲ್ಪ ಬಾದಾಮಿ ಆಯಿಲ್ ಅನ್ನ ಹಾಕಿ.
ಸೇರಿಸ್ಕೊಂಡು
ಯಾಕಂದ್ರೆ ಇದು ರೈಸ್ ಸ್ವಲ್ಪ ನಮ್ಗೆ ಡ್ರೈನೆಸ್ ಅಂತ ಅನ್ಸ್ಬೋದು, ಹಾಗಾಗಿ ನೀವು ಬಾದಾಮಿ ಎಣ್ಣೆ ಅಲೋವೆರಾ ಜೆಲ್ ಎಲ್ಲ ಹಾಕೋದ್ರಿಂದ ಅದು ಚೆನ್ನಾಗಿ ಒಂದು ಮಾಯಿಶ್ಚರೈಸರ್ ಆಗಿ ಕೊಡ ಕೊಡುತ್ತೆ, ನಮ್ಗೆ ಡ್ರೈ ಅನ್ಸಲ್ಲ. ಇದು ನಮ್ಮ ಸ್ಕಿನ್ ಅನ್ನ ಬಿಗಿಯಾಗಿ ಹಿಡಿಯೋದಕ್ಕೆ ಮತ್ತೆ ಓಪನ್ ಪೋರ್ಸ್ ಇದ್ರೆ ಕೂಡ ಹೆಲ್ಪ್ ಆಗತ್ತೆ. ಹಾಗಾಗಿ ನಮ್ ಸ್ಕಿನ್ ಗ್ಲೋ ಆಗಿ ಹೊಳೆಯೋದು. ಈ ರೀತಿ ಮಾಡ್ಕೊಂಡು ನೀವು ಇದನ್ನ ಹೇಗೆ ಯೂಸ್ ಮಾಡ್ಬೇಕು ಅಂದ್ರೆ, ಫೇಸ್ ವಾಶ್ ಆದ್ಮೇಲೆ ನಿಮ್ಮ ಮುಖವನ್ನ ತೊಳೆದಾದ್ಮೇಲೆ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದನ್ನ ಮುಖಕ್ಕೆ ಹಾಕಿ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಎವ್ರಿ ಡೇ ನೀವು ಒಂದು ಫಿಫ್ಟೀನ್ ಡೇಸ್ ಡೈಲಿ ಇದನ್ನ ಫಾಲೋ ಮಾಡ್ಬೇಕು.
ಸ್ಕ್ರಬ್ ಮಾಡ್ಕೊಳ್ಳಿ ಮುಖದ ಮೇಲೆ. ಸ್ಕ್ರಬ್ ಆದ್ಮೇಲೆ ನೆಕ್ಸ್ಟ್ ಇದನ್ನೇ ನೀವು ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನ ಹಾಕಿ ಫೇಸ್ ಪ್ಯಾಕ್ ಕೂಡ ಮಾಡ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಖದಲ್ಲಿ ಹಾಗೆ ಬಿಡಿ. ಈ ತರ ಮಾಡ್ತಾ ಬನ್ನಿ ನೋಡಿ, ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ. ಡಾರ್ಕ್ ಸ್ಪಾಟ್ಸ್ ಇದ್ರೂನು ಕೂಡ ಕಂಪ್ಲೀಟ್ ಆಗಿ ಕಡಿಮೆ ಆಗತ್ತೆ, ಸನ್ ಟ್ಯಾನ್ ಆಗಿದ್ರೂನು ಕೂಡ ಕಡಿಮೆ ಆಗತ್ತೆ. ಜೊತೆಗೆ ನಮ್ಗೆ ಓಪನ್ ಪೋರ್ಸ್ ಏನಿರತ್ತೆ ನೋಡಿ, ಅದು ಕ್ರಮೇಣ ಕ್ಲೋಸ್ ಆಗ್ತಾ ಬರುತ್ತೆ. ಬಿಗಿ ಅನ್ಸುತ್ತೆ, ನಮ್ ಟೈ ಸ್ಕಿನ್ ಎಲ್ಲ ತುಂಬಾ ಬಿಗಿ ಅನ್ಸುತ್ತೆ, ಅಂದ್ರೆ ಸುಕ್ಕು ತರ ಅನ್ಸಲ್ಲ. ಹಾಗಾಗಿ ನಮ್ ಸ್ಕಿನ್ ಗ್ಲೋನೆಸ್ ಜಾಸ್ತಿ ಆಗತ್ತೆ. ಗ್ಲಾಸಸ್ ಸ್ಕಿನ್ ಅನ್ನ ಪಡೆಯೋದಕ್ಕೆ ಇದು ಹೆಲ್ಪ್ ಮಾಡತ್ತೆ. ಒಮ್ಮೆ ಖಂಡಿತ ಟ್ರೈ ಮಾಡಿ. ನಾನು ಹೇಳಿದನ್ನ ಇದನ್ನ ನೀವು ಮಾಡಿ ಆದ್ಮೇಲೆ ಫ್ರಿಡ್ಜ್ ಅಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಹಾಳಾಗತ್ತೆ. ಬೇಕಾದಾಗ್ಲೇ ಯೂಸ್ ಮಾಡ್ಕೋಬಹುದು.